ದೇಹದಲ್ಲಿ ಇರುವ ರಕ್ತದ ಕಣ ಕಣ ಕೇವಲಿಯಾದಾಗ ಹೊಂದಿವೆ ಬಣ ಬಣ, ಸ್ಫಟಿಕ ಸಮಾನ ಹೊಳೆಯಿತು ದಿನ ದಿನ, ದಿವ್ಯ ಉಪದೇಶ ತಿಳಿಯಿತು ಜನ ಜನ.
ದೇಹದಲ್ಲಿ ಇರುವಂತಹ ರಕ್ತದ ಕಣ ಕಣ ಕೇವಲಿ ಆದಾಗ ಹೊಂದಿವೆ ಬಣ ಬಣ ಅಂತಂದರೆ ಇಲ್ಲಿ ಏನಾಗ್ತದೆ ಅಂದರೆ, ಕೇವಲಿ ಅಂತಂದರೆ ಅರ್ಹಂತ ಪರಮೇಷ್ಠಿಗಳು, ಅಂದರೆ ಕೇವಲ ಜ್ಞಾನ ಆದಾಗ ಅನ್ನುವ ಅರ್ಥವನ್ನು ಇಲ್ಲಿ ತಗೋಬೇಕು ನೀವು. ನೋಡಿ, ಅಕಸ್ಮಾತ್ ತೀರ್ಥಂಕರ ನಾಮಕರ್ಮ ಪ್ರಕೃತಿಯಿಂದ ಯುಕ್ತ ಜೀವ ಆದಲ್ಲಿ ಆ ಜೀವದ ಶರೀರದಲ್ಲಿ ಜನ್ಮದಿಂದಲೇ ಬಿಳಿ ರಕ್ತ ಕಣಗಳು ಇರ್ತವೆ, ಕೆಂಪು ರಕ್ತ ಇರುವುದಿಲ್ಲ. ಸಾಮಾನ್ಯ ಕೇವಲಿಗಳಾದರೆ ಆ ವಿಷಯ ಬೇರೆ ಬೇರೆ ಇದೆ ಅದು ವಿಷಯ. ಹೇಗಾರು ಇರಲಿ, ತೀರ್ಥಂಕರ ಕೇವಲಿನೇ ಇರಲಿ ಅಥವಾ ಸಾಮಾನ್ಯ ಕೇವಲಿನೇ ಇರಲಿ, ಹನ್ನೆರಡನೇ ಗುಣಸ್ಥಾನದ ಮಹಾಮುನಿ ಅವಸ್ಥೆ ಒಳಗಡೆ ಎರಡನೆಯ ಶುಕ್ಲ ಧ್ಯಾನದಲ್ಲಿ ರಕ್ತದ ಕಣಗಳು ಒಣಗಿ ಒಣಗಿ ಸ್ಫಟಿಕ ಸಮಾನ ಶರೀರವಾಗಿ ಬಾದರ ನಿಗೋದ ಜೀವಗಳು ಶರೀರದಿಂದ ಹೊರಟು ಹೋಗ್ತವೆ. ಅಂದರೆ ಬಾದರ ನಿಗೋದ ಜೀವ ರಹಿತ ಶರೀರ, ಶುದ್ಧ ಶರೀರ ಆಗ್ತದೆ ಅವ್ರದ್ದು. ಆನಂತರ ದಿವ್ಯ ತೇಜಸ್ಸಿನಿಂದ ಹೊಳೆಯಲು ಆರಂಭಿಸುತ್ತದೆ ಅವರ ಶರೀರ. ಮತ್ತು ದಿವ್ಯ ಧ್ವನಿಯ ಉಪದೇಶದಿಂದ ಮನುಷ್ಯ, ದೇವ, ತಿರ್ಯಂಚ ಅತಿ ಆಹ್ಲಾದಕರ ಆತ್ಮ ಆನಂದವನ್ನು, ತತ್ವ ಆನಂದವನ್ನು ಪಡೆಯುತ್ತವೆ.